ನೀವೆಲ್ಲ ನೀವು ಹೋಗಿದ್ರಿ.
ನೀವೇ ಹೋಗಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿ ಹೇಳಿದಾರಲ್ಲ, ಬಹಳ ಸ್ಪಷ್ಟವಾಗಿ ನಮ್ಮ ಸಮುದಾಯದ ಮುಂದೆ ಹೇಳ್ಯಾರ, ಹಿಂದುಳಿದ ವರ್ಗದ ಪೂರ್ಣ ಪ್ರಮಾಣದ ವರದಿ ಬಂದಿಲ್ಲ. ಹಿಂದೆ ಇವರು ನಾಟಕ ಮಾಡಿದ್ರಲ್ಲ, ಬೊಮ್ಮಾಯಿ ಕಂಪನಿ, ನಾಟಕ ಕಂಪನಿ, ತಾಯಿ ಮೇಲೆ ಪ್ರಮಾಣ ಮಾಡಿ ಈ ನಾಟಕ company two D two C ಕೊಟ್ರಲ್ಲ, two D T C ಕೊಡಸಂತ ಹೇಳ್ರಿ ಇವ್ರು ತಾಕತ್ತಿದ್ರ. ಇದ ಇವರ ಹೇಳಿದ್ರಲ್ಲ, ಯಾರ ಹೆಸರು ಇನ್ನೇಗ ಏನ್ ಜಗದ್ಗುರುಗಳ ಏನೋ ಅಂತಿರಲ್ಲ ಅವ್ರು, ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ, ನನಗೆ ಬರೋದು ಬಾಯಾಗ ಈಗ. ಅವ್ರು ತೆಗೆದಾಕಿ ನಾವು ತೆಗೆದಾಕ್ಬಿಟ್ಟಿವಿ. ಅವ್ರು ಹೇಳಿದ್ರಲ್ಲ, ಸ್ವೀಕಾರ ಮಾಡಿದ್ರಲ್ಲ ಟು ಡಿ ಟು ಸಿ, ಮತ್ತೆ ಯಾಕೆ ಕೊಡ್ಸಿಲ್ಲ ನಮ್ಮ ಮಕ್ಕಳಿಗೆ ಸರ್ಟಿಫಿಕೇಟ್? ಯಾಕೆ two D two C certificate ಕೊಡ್ಸಿಲ್ಲ? ಸುಮ್ಮನೆ ನಾಟಕ ಓಡಿಸೋದು, ಅದು ಪೂರ್ಣ ಪ್ರಮಾಣ ವರದಿ ತಗೊಳ್ಳಾರ್ದು ಮಧ್ಯಂತರ ವರದಿ ತಗೊಂಡು ಬೊಮ್ಮಾಯಿ ತಾಯಿ ಮೇಲೆ ಪ್ರಮಾಣ ಮಾಡಿ ನಾಟಕ ಮಾಡಿದ್ರು ಇವರಲ್ಲಪ್ಪ. ಭಾರತೀಯ ಜನತಾ ಪಕ್ಷ ಸೋಕಾಲ್ಡ್ ನಾಯಕರುಗಳು. ಈಗ ಅದನ್ನು ಆ ಕಡೆ ಅವ್ರ ಪಕ್ಷಕ್ಕೆ ತಗೊಂಡು ಹೋಗ್ಯಾರ. ಬಹುತೇಕ ಎಲ್ಲಿ ಎಲೆಕ್ಷನ್ ನಿಲ್ಲಿಸ್ತಾರೋ ಗೊತ್ತಿಲ್ಲ ಅವರಿಗೆ, ಅದು ನನಗೆ ಡೌಟ್ ಐತಿ.
ಸ್ವಾಮಿಗಳು
ಅಲ್ಲ, ನಿಲ್ಲಿಸ್ಬೋದು, ಯಾಕಂದ್ರೆ ಅವರು ರೆಡಿ ಆಗೇ ಆಗ್ಯಾರ ಎಲ್ಲ. ಅದಕ್ಕೆ ನಿಂತೈತೆ ಅಷ್ಟು ಕೂಡಿ ಮೇಳ. ಹಾ ಹಾ ಅಷ್ಟು ಕೂಡಿ.
ಕಾವಿ ಮ್ಯಾಗ ಹಾಕೊಂಡು ಖಾದಿ ಖಾದಿ ಹಾಕೋತಾರೆ ಸ್ವಾಮೀಜಿಗಳ ಎಲೆಕ್ಷನ್ ಕಾವಿ ಹಾಕೊಂಡು ಖಾದಿ.
ಹಾ ಇಲ್ಲ ಖಾದಿ ಹಾಕೋ, ಇದು ಖಾದಿ ಹಾಕೊಂತಾರ ಅವ್ರು ಜಲ್ದಿ.
ಸ್ವಾಮೀಜಿಗಳು ಸ್ವಾಮೀಜಿಗಳ
ಹಾ ಅಲ್ಲ, ನಾನು ಯಾರು ಗೊತ್ತಿಲ್ಲ, ಅಲ್ಲಿ ಮಾತಾಡ್ತಾರಲ್ಲ ಯಾರೋ ಹಿಂದೆ ಹೇಳ್ತಾರಲ್ಲ, ಮೊನ್ನೆ ಭಾಷಣ ಹೊಡಿತಾರೆ ಇವರು ಒಬ್ಬರು, ಯಾವ ಇದನ್ನ ಹಾಕೊಂಡಿದೀವಿ, ಹಾ ಖಾದಿ ಹಾಕೊಂಡಿದೀವೋ, ಕಾವಿ ಹಾಕೊಂಡಿದೀವೋ, ಕಾಕಿ ಹಾಕೊಂಡಿದೀವೋ, ಅದ್ರ ಮೇಲೆ ನಮ್ಮ ನಿರ್ಧಾರಗಳಾಗ್ತವೆ. ಅದನ್ನ ಬಿಟ್ಬಿಟ್ಟು ಇದನ್ನ ಹಾಕೊಂಡು ನಾನು ಏನಾರ ಮಾತಾಡ್ತೀನಿ, ಅವ್ರು ಯಾವ ನಿರ್ಧಾರ ತಗೋತಾರೋ ಆ ನಿರ್ಧಾರದ ಬೆಂಬಲ ಇವ್ರಿಗಿದೆ ಅಂತ ಹೊಯ್ಕೊಂತ ಹೋಗ್ಲಿ, ನನಗೆ ಲಾಭಕ್ಕೈತಿ
ಸರ್ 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 ನಿನ್ನೆ
ಮಾತ್ರ.
ನೋಡ್ರಿ.
ಸಮುದಾಯದ ಸಚಿವಾಂಶಗಳಿಂದ ಆಗೋದ್ರಿಂದ.
ಏ ಏ ಯಾರ ಒಂದು ಒಂದು ಯಾರ ಆಕಾಶದಿಂದ ಇಳಿದು ಬಂದವರು ಅದಾರ ಇಲ್ಲಿ ಗುರುಗಳು ಸ್ವಾಮಿಗಳು ಅನ್ನೋರು. ಆಕಾಶದಿಂದ ಸೀದಾ ಏನು ಉದರ ಉದ್ರ್ಯಾರ? ಇಲ್ಲೇ ತಾಯಿ ಹೊಟ್ಟೆಯಲ್ಲಿ ಜನಿಸಿವಲ್ಲ ನಾವೆಲ್ಲ. ನಾವು ರಾಜಕಾರಣಿಗಳು ತಾಯಿ ಹೊಟ್ಟೆಯಲ್ಲಿ ಜನಿಸಿ ರಾಜಕಾರಣಿ ಮಂತಂದ ಹುಟ್ಟಿನ ನಾನು. ಐವತ್ತು ವರ್ಷ ನಮ್ಮ ಅಪ್ಪನ ಆದಿಯಂತ್ರ ನಮ್ಮ ತಾಯಿ ನಾನು. ಹಾ ಏನು ಇವರು ಬಂದಿಂದ ಹುಟ್ಟಿವೆ? ಇವರು ಇವ್ರು ಬಂದಿಂದ ನಾವು ಹುಟ್ಟಿ ರಾಜಕಾರಣಕ್ಕೆ ಬಂದೀವಿ. ಶಾಸಕರಾಗ್ಬಿಟ್ರು ಶಾಸಕರ, ಇವರು ಶಾಸಕರಾಗಿನ ಅದ ಜನ ನಿರ್ಧಾರ ಮಾಡ್ರಿ ನನ್ನ ಕ್ಷೇತ್ರದ ಜನ.
ಸರ್, ಈಗ ಸಂಪುಟ ಪುನರ್ ಸಂಪುಟ ಪುನಾರಚನೆ ಸಂದರ್ಭದಲ್ಲಿ
ಇವ್ರು ಯಾರ್ರಿ ಮಾತಾಡಕ? ರಾತ್ರಿ ನಾಲ್ಕು ಗಂಟೆಗೆ ಯಡಿಯೂರಪ್ಪನ ಮನೆಗೆ ಹೋಗಿ ಬೆಳಗು ಮುಂಜಾನೆ ಕೊಡಿಸಿ ಬಂದಿದ್ದು. ಇಲ್ಲ ಸಿ ಸಿ ಪಾಟ್ಲಿಗೆ ಹೋಗಿ ಐದು ಗಂಟೆಗೆ ಬೆಳಗು ಮುಂಜಾನೆ ಹೋಗಿ ಕೊಡಿಸಿ ಬಂದಿದ್ದಿಲ್ಲ. ನನ್ನ ಮ್ಯಾಗ ಹೇಳ್ತಾನ ಸಿ ಸಿ ಪಾಟ್ಲ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ, ಎಂ ಪಿ ಟಿಕೆಟ್ ಕೊಡ್ಸಕ್ಕೆ, ಎಂ ಪಿ ಟಿಕೆಟ್ ಕೊಡಕ್ಕೆ ಡೆಲ್ಲಿ ಕರ್ಕೊಂಡು ಹೋಗ್ಬಿಟ್ಟ. ಇವ ಬೆಳಗು ಮುಂಜಾನೆ ಐದು ಗಂಟೆಗೆ ಯಡಿಯೂರಪ್ಪನ ಮನೆಗೆ ಕರ್ಕೊಂಡು ಹೋಗಿದ್ನಲ್ಲ, ಯಾರೋ ಹೋಗಿರ ಇಲ್ಲೇ ಅದಾರ ಹೆಸರು ಹೇಳೇನು, ಇಲ್ಲೇ ಕೂತಾರ ನನ್ನ ಮಗಳ. ಈಗ ಅದನ್ನೂ ಹೇಳ್ತೀನಿ ಬೇಕಾರೆ, ಯಾರು ಕರ್ಕೊಂಡು ಹೋಗಿದ್ರು, ಎಷ್ಟೊತ್ತಿಗೆ ಕರ್ಕೊಂಡು ಹೋಗಿದ್ರು, ನೀರಾಣಿ ನೀರಾಣಿ ಅವ್ರನ್ನ ಎಷ್ಟು ಸಾರಿ ಕರ್ಕೊಂಡು ಹೋಗ್ಯಾರ, ಎಷ್ಟೆಷ್ಟು ಮಂದಿ ಹೋಗಿಲ್ಲ ಮಂತ್ರಿ ಹಾಕ.
ಇವಾಗ ಯಾಕೆ ಹಿಂಗ?
ಹೌದಾ? ಹಂಗ ಬೇಡಾದ ಜಗತ್ತು, ಬೇಕಾದಾಗ ಒಂದು ಬೇಡಾದಾಗ ಒಂದು ಅಂತಿದೆ ಅಷ್ಟೇ. ಅದು ಬೇಡಾಗೈತಿ, ನಮಗೇನ್ ಬೇಕಾಗೈತಿ? ಇವ್ರು ಹೇಳಿದ್ರ ಹಾಕಿವ ನಾವು, ಆ ಇವ್ರು ಹೇಳಿದ್ರ ಮಂತ್ರಿ ಹಾಕಿವಿ. ನಮ್ಮ ಮುಖ್ಯಮಂತ್ರಿಗಳದಾರ, ನಮ್ಮ ಉಪಮುಖ್ಯಮಂತ್ರಿಗಳದಾರ, ನಮ್ಮ ಹೈಕಮಾಂಡ್ ಇದೆ, ಅವ್ರ ಮೇಲೆ ವಿಶ್ವಾಸ ಇದೆ. ಆ ವಿಶ್ವಾಸದ ಮೇಲೆ ನಾವು ನಡೀತೀವಿ. ಒಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ನಡೆಯೋರು ನಾವು. ಯಾವುದೋ ಒಬ್ರು ಈ ಕಾವ್ಯದಾರಿಗೆ ಹೇಳಿದಂತ ಮಾತಿಗೆ ಕ್ಯಾರೇನೋ ಅನ್ನೋದಿಲ್ಲ, ನಾವು ಕೇರು ಮಾಡೋದಿಲ್ಲ.
ಒಂದ್ ವೇಳೆ ಸಂಪುಟ ಪುನಾರಚನೆ ಸಂದರ್ಭ.
ತಾವು ಕೂಡ ಪ್ರಬಲ ಆಕಾಂಕ್ಷಿ.
ಪ್ರಬಲ ಆಕಾಂಕ್ಷಿ ಇದ್ದೀನಿ ಇದ್ದೀನಿ.
ಲಿಸ್ಟ್ನಾಗ ತಮ್ಮ ಹೆಸರು ಕೇಳಿ ಬರತ್ತದಂತ ಗುಲ್ಲದ ಸರ್.
ಹಿಂದೆನೂ ಕೂಡ
ಬಹಳ ಸಂತೋಷ. ನಿಮ್ಮ ಮಿತ್ರ ಹೇಳಾಕತ್ತೀರಿ ಅಂದ್ರೆ ನಿಮ್ಮ ಬಾಯಾರಿಕೆಲಿ ಹಂಗ ಆಗ್ಲಿ ಸ ಅದು ಕರೆ ಆಗ್ಲಿಲ್ಲ, ಅದನ್ನ ಬಯಸಾಕತ್ತೀನಿ ನಾನು.
ನಿಗಮದಿಂದ ಮಂತ್ರಿ ಸ್ಥಾನ ಪ್ರಮೋಷನ್ ಆಗತ್ತೆ ನನಗೆ.
ಅಲ್ಲ, ಆಗಬಹುದು ಅಂತ ನನ್ನ ನಿರೀಕ್ಷೆ ಇದೆ. ನಾನು ನಮ್ಮ ನಾಯಕರಲ್ಲಿ ವಿನಂತಿ ಮಾಡ್ಕೊಂಡೀನಿ. ಅದಕ್ಕೆ ಹೈಕಮಾಂಡ್ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ನಿರ್ಧಾರ ಮಾಡ್ತಾರೆ.
ತಾವೇನಾದ್ರೂ ನಾಯಕರಿಗೆ ಗಮನ ತಂದಿದ್ದೀರಾ?
ತಂದಿದ್ವಿ, ನಮ್ಮ ಬೇಡಿಕೆ ಇಟ್ಟಿದ್ವಿ.
ಶೀಘ್ರದೊಳಗೆ ಸಂಪೂರ್ಣ
ಮುಖ್ಯಮಂತ್ರಿಗಳನ್ನ ಹೇಳ್ಯಾರಲ್ರಿ, ಶೀಘ್ರ ಮಾಡ್ತೀವಿ ಅಂತೇಳಿ ಹೈಕಮಾಂಡ್ ಪರ್ಮಿಷನ್ ತಗೊಂಡು.
ಸರ್, ಅವ್ರದ್ದಾಯ್ತು, ನಿಮ್ದಾಯ್ತು. ಈಗ ಎಲ್ಲ ಒಂದ್ ಕಡೆ ಚರ್ಚೆ ಜೋರಾಗಿ ಶುರುವಾಗಿದೆ, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು, ನವೆಂಬರ್ ಕ್ರಾಂತಿ ಅಂತ ಹೇಳ್ಕೊಂಡು.
ಅದು ನನ್ನ ನನ್ನ ಲೆವೆಲ್ ಅಲ್ಲ, ಅದು ನಾ ಮಾತಾಡೋದಲ್ಲ, ಅದು ನಮ್ಮ ಹೈಕಮಾಂಡ್ ಲೆವೆಲ್. ನನ್ನ ಲೆವೆಲ್ ಇದ್ದಿದ್ದು ಅಷ್ಟೇ ನಾ ಮಾತಾಡ್ತೀನಿ.